ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಹಾಯ್ ಆ್ಯಂಡ್ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಹಾಗೆಯೇ ನನ್ನ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ, ದಯವಿಟ್ಟು ನೀವೊಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬಾ ಅವಶ್ಯಕ. ನೀವು ಎಷ್ಟು ನನಗೆ ಸಪೋರ್ಟ್ ಸಿಕ್ಕಿದಲ್ಲ, ಇನ್ನಷ್ಟು ವಿಡಿಯೋಸ್ ಮಾಡಲಿಕ್ಕೆ ನನಗೆ ಇನ್ನಷ್ಟು ಸ್ಫೂರ್ತಿ ಸಿಗಲಿಕ್ಕೆ ಕಾರಣ ಆಗ್ತದೆ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ಸಪೋರ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ನಾನು ಭರವಸೆಯೊಂದಿಗೆ ನಾನು ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ನೋ ಹೋಪ್ಸ್ ಇಟ್ಕೊಳ್ತೇನೆ. ಅದ್ರ ಜೊತೆಲಿ ಇವತ್ತೇನು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇದು ಗುರುವಾರದ ಬೆಳಗಿನ ವ್ಲಾಗ್. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗವಾಗುವಂಥ ಒಂದು ಟಾಪಿಕ್ನ ತಂದಿದ್ದೇನೆ. ಅಂದರೆ ರಂಗೋಲಿ. ಅದ್ರ ಜೊತೆಲಿ ತುಳಸಿ ಗಿಡ, ಮನೆಯ ಮುಂದೆ ಚಂದವಾಗಿದ್ದ ತುಳಸಿ ಗಿಡ ಇದ್ದಕ್ಕಿದ್ದಾಗೆ ಬಾಡಿದಾಗೆ ಆಗುವಂಥದ್ದು, ಒಂದು 4 ದಿನ ಬಾಡಿದಾಗಿರುವಂಥದ್ದು, ಇನ್ನೊಂದು 4 ದಿನ ಚಂದಾಗಿ ಆಗುವಂಥದ್ದು ಏನು ಸೂಚನೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೇನೆ. ರಂಗೋಲಿ ಮನೆಯ ಮುಂದೆ ಕೆಲವರು ರಂಗೋಲಿ ಹಾಕ್ತಾರೆ. ಹೆಚ್ಚಿನದಾಗಿ ರಂಗೋಲಿ ಅಂದರೆ ನಮ್ಮ ಸಾಂಪ್ರದಾಯಿಕವಾಗಿ ಯಾರೆಲ್ಲ ಅಂದರೆ ಅಮ್ಮಂದಿರು ಅಥವಾ ಅಜ್ಜಿಯಂದಿರು ಹಾಕಿದ ರಂಗೋಲಿಯನ್ನು ನೋಡಿಕೊಂಡು ಅದನ್ನು ಅಭ್ಯಾಸ ಮಾಡಿಕೊಂಡು ಬಂದವರು ಅದನ್ನು ಮಕ್ಕಳು ಅದನ್ನು ಮುಂದುವರಿಸಿಕೊಂಡು ಬರ್ತಾರೆ. ಕೆಲವರ ಮನೆಯಲ್ಲಿ ಯಾರು ಮಾಡ್ತಾ ಇರಲಿಲ್ಲ, ಅವರು ಮಾಡೋದಿಲ್ಲ. ಕೆಲವರ ಮನೆಯಲ್ಲಿ ಖಂಡಿತವಾಗ್ಲೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರ ಮನೆಯಲ್ಲಿ ಮಾಡದೇ ಇರುವಂಥ ಮನೆಯವರು ಕೂಡ ಇದ್ದಾರೆ. ಅದು ಒಂದು ನಂಬಿಕೆ, ಅವರವರ ಮೇಲೆ ನಂಬಿಕೆ. ಆದರೆ ರಂಗೋಲಿ ಇಡುವಂಥದ್ದು ಎಷ್ಟು ಎಷ್ಟು ಶ್ರೇಷ್ಠ ಹೇಳಿದರೆ, ಈ ರಂಗೋಲಿ ಅಂದ್ರೇ ರಂಗ ಅಂದರೆ ಸಂತೋಷ, ವಲ್ಲಿ ಅಂದರೆ ಬಳ್ಳಿ. ನೋಡಿ ಅದರ ಅರ್ಥ, ರಂಗ ಅಂದರೆ ಸಂತೋಷ, ವಲ್ಲಿ ಅಂದರೆ ಬಳ್ಳಿ. ಈ ಸಂತೋಷದ ಬಳ್ಳಿ ಏನಿದೆ ನಮ್ಮ ಮನೆಯ ಮುಂದೆ, ನಮ್ಮ ಮನೆಗೆ ಹಬ್ಲಿ ಅಂತ. ಹಾಗೆಯೇ ಸದಾ ನಮ್ಮ ಮನೆಯ ಮುಂದೆ ರಂಗೋಲಿ ನಮ್ಮ ಹಾಕುವಾಗ ನಮ್ಮ ಕಣ್ಣಿಗೆ ಕಾಣುವಂತಿರಬೇಕು. ಅಂದರೆ ಮನೆಯ ಒಂದು ಸುಂದರ, ಮನೆಯಲ್ಲಿರುವ ಒಂದು ಮನಸ್ಸು ಸುಂದರವಾಗಿರಬೇಕು ಅಂತ. ಹಾಗೆ ನೀವು ನೋಡಿರ್ಬೋದು, ಯಜ್ಞ ಪೂಜೆ ಏನಾದರೂ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಏನಾದರೂ ಮಾಡುವಾಗ ಮೊದಲು ರಂಗೋಲಿನ ದೊಡ್ಡದಾಗಿ ಹಾಕಿರ್ತಾರೆ. ಅಂದರೆ ಮನೆಯಲ್ಲಿ ಪೂಜೆ ಮಾಡುವಾಗ ರಂಗೋಲಿನ ನೀವು ನೋಡಿರ್ಬೋದು ಆಲ್ಮೋಸ್ಟು. ಯಾಕೆ ರಂಗೋಲಿನ ಅಂದರೆ ಆ ರಂಗೋಲಿಲಿ ಅಷ್ಟು ಶಕ್ತಿ ಇದೆ, ಆ ರಂಗೋಲಿಯಲ್ಲಿ ಮಹತ್ವ ಇದೆ. ಅಂದರೆ ಪಂಚಭೂತಗಳೆಲ್ಲ ಅನುಕೂಲವನ್ನು ಮಾಡಿಕೊಡ್ತಾರೆ ಅಂತ ರಂಗೋಲಿಯನ್ನು ದೊಡ್ಡದಾಗಿ ಹಾಕಿರ್ತಾರೆ. ಪಂಚವರ್ಣಗಳೇ ಪಂಚಭೂತಗಳನ್ನಾಗಿ ಅನುಗ್ರಹ ಮಾಡುವಂಥದ್ದು ಈ ರಂಗೋಲಿಯಲ್ಲಿ ಇದೆ. ರಂಗೋಲಿ ಹಾಕುವಾಗ ನಾವು ಶುದ್ಧ ಮನಸ್ಸಿನಿಂದ ಹಾಕಬೇಕು. ಶುದ್ಧ ಮನಸ್ಸಿನಿಂದ, ಒಲ್ಲದ ಮನಸ್ಸಿನಿಂದ ಯಾವತ್ತೂ ಹಾಕಬಾರ್ದು. ಅಂದರೆ ಅತ್ತೆ ಬೈತಾರೆ, ಅಮ್ಮ ಬೈತಾರೆ ಹೇಳಿ ಬೇಗನೆ ಹೋಗಿ ಹಾಕುವಂಥದ್ದು ಮಾಡಬಾರ್ದು. ರಂಗೋಲಿ ಯಾವಾಗ ಹಾಕಬೇಕು? ಸೂರ್ಯೋದಯದ ಸಂದರ್ಭದಲ್ಲಿ ಹಾಕಬೇಕು. ಅಂದರೆ ಸೂರ್ಯನ ಕಿರಣಗಳು ನಮ್ಮ ಮನೆಗೆ ಪ್ರವೇಶಿಸುವಾಗ ನಮ್ಮ ಬಾಗಿಲಲ್ಲಿ ರಂಗೋಲಿ ಇರಬೇಕು.
ರಂಗೋಲಿ ನಮಗೆ ಹೇಗೆ ಬೇಕಾದರೂ ಹಾಕ್ಬೋದು, ಬಿಂದುವಿನಲ್ಲಿ ಹಾಕ್ಬೋದು, ರೇಖೆಗಳಲ್ಲಿ ಕೂಡ ಹಾಕ್ಬೋದು. ಬಿಂದುವಿನಲ್ಲಿ ಹಾಕಬೇಕು ಅನ್ನೋದಾದರೆ ಚಿಕ್ಕ ಚಿಕ್ಕದಾಗಿ ಎಷ್ಟೊಂದು ರಂಗೋಲಿಗಳಿದೆ. ಹಾಗೇನಾದರೂ ನಿಮಗೇನಾದರೂ ಬೇಕು ಅನ್ನೋದಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆದಷ್ಟು ನನಗೆ ಗೊತ್ತಿರ್ತಕ್ಕಂಥದ್ದು ಒಂದು ಬಿಂದುವಿನ ರಂಗೋಲಿನ ಚಿಕ್ಕ ಚಿಕ್ಕದಾಗಿರುವಂಥದ್ದು ನಿಮಗೆ ವಿಡಿಯೋಸನ್ನ ಮುಖಾಂತರ ನಾನು ತೋರಿಸ್ತೇನೆ. ಹಾಗೆಯೇ ನಾವು ರೇಖೆಯಲ್ಲಿ ಹಾಕೋದಾದರೆ ಸುಲಭವಾಗಿ ಹಾಕ್ಬೋದು ಅಂತ ನನ್ನ ಅನಿಸಿಕೆ. ಬಿಂದುವಿನಲ್ಲಿ ಸಮಯ ಇರೋದಿಲ್ಲ ಕೆಲಸಕ್ಕೆ ಹೋಗುವಂಥವರಿಗೆ. ಆದರೆ ಪುಟ್ಟದಾಗಿ ಹಾಕುವಂಥದ್ದು ಎಷ್ಟೊಂದು ಚಂದ ಚಂದವಾಗಿ ನಾವು ಹಾಕ್ಬೋದು. ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ. ಈ ಥರದಲ್ಲಿ ನಮ್ಮ ಬೇರೆ ಬೇರೆ ಅಂದರೆ ರೇಖೆಗಳಲ್ಲಿ ನಾವು ಹಾಕ್ಬೋದು. ಸ್ಲ್ಯಾಂಟಿಂಗ್ ಲೈನ್ ಹಾಕ್ಬಿಟ್ಟು ಒಂದು ಹಾಕ್ಬೋದು. ಇಲ್ಲ ಯಾವುದೂ ಬರೋದಿಲ್ಲ ಅಂದರೆ ಅಟ್ಲೀಸ್ಟ್ ನಾವು ಸ್ವಸ್ತಿಕ್ ರಂಗೋಲಿ ಆದರೂ ನೀಟಾಗಿ ನಾವು ಒಂದು ಬಣ್ಣ ಅಂದರೆ ಕುಂಕುಮ ಮುಖಾಂತರ ಹಾಕ್ಬೋದು. ಅದರಲ್ಲಿ ಚಾಕ್ ಪೀಸಲ್ಲಿ ಕೂಡ ಹಾಕ್ಬೋದು, ಅಕ್ಕಿ ಹುಡಿಯಲ್ಲಿ ಹಾಕ್ತಾರೆ ಅಥವಾ ಅದರಲ್ಲಿ ರಂಗೋಲಿ ಹುಡಿಯಲ್ಲಿ ಹಾಕ್ತಾರೆ. ನಮ್ಮ ಅಮ್ಮನ ಮನೆಯಲ್ಲಿ ಬಂದು ಸೇಡಿ ಅಂತ ಇರ್ತವೆ, ನಮ್ಮ ಉತ್ತರ ಕನ್ನಡ ಆಚೆ ಸಿಗುವಂಥದ್ದು ಸೇಡಿ. ಅದರಲ್ಲಿ ನನಗೆ ಸಿಗಲಿಲ್ಲ, ಮುಗ್ದೋಗಿದೆ. ಹಾಗೆ ನನಗೆ ನಾನು ಚಾಕ್ ಪೀಸಲ್ಲಿ ಹಾಕಿದ್ದು. ಹಾಗೆಯೇ ನಿಮಗೆ ಯಾವುದು ಅನುಕೂಲ ಇದೆ ಅದನ್ನು ಹಾಕಿ. ಅದರಲ್ಲಿ ಸೂರ್ಯೋದಯ, ಸೂರ್ಯನ ಕಿರಣಗಳು ಬೀಳೋ ಸಂದರ್ಭದಲ್ಲಿ ಅದಕ್ಕೆ ಒಂದು ಹೆಚ್ಚು ಸಮಯ ಬೇಡ. ಬಾಗಿಲಲ್ಲಿ ಕಸ ಗುಡಿಸಿ ನೀರಾಕಿ ತೊಳೆದು ಒಂದು ಶುಭ್ರವಾದ ಮನಸ್ಸಿರಬೇಕು. ಅದು ಒಂದು ನಾನು ಹೇಳ್ತೇನೆ. ನಾವು ಯಾವಾಗ ದೇವರು ನಾವು ಕೈ ಜೋಡಿಸುವಾಗ ನೋಡ್ತಾರೆ, ನಾವು ಒಟ್ಟಾರೆ ಕೈ ಮುಗಿತೇವ ಅಥವಾ ದೇವರದೊಂದು ಭಕ್ತಿನ ನಾವು ತೆಗೆದುಕೊಳ್ಬೇಕು. ನೋಡಿ, ನಮಗೇನಾದರೂ ನೋವಾದಾಗ, ತುಂಬ ನೋವಾದಾಗ, ನಮಗೆ ಗೊತ್ತಿಲ್ಲದೆ ಒಂದೇನಾದರೂ ಆದಾಗ ನಾವು ದೇವರ ಮುಂದೆ ಕಣ್ಣೀರಿಟ್ಟು ಬೇಡ್ತೇವೆ. ಅಂದರೆ ದೇವರನ್ನೇ ನಾವು ಮನಸ್ಸಿಗೆ ತೆಗೆದುಕೊಳ್ತೇವೆ, ಅಂದರೆ ತೆಗೆದುಕೊಳ್ತೇವೆ. ಅಂದರೆ ನಮ್ಮ ಮನಸ್ಸಲ್ಲಿ ದೇವರು ಉಂಟು, ನಾವು ಬಂದಿದೆ ನಮ್ಮ ಮನಸ್ಸಲ್ಲಿ ಅನ್ನೋ ಹಾಗೆ. ಹಾಗೆಯೇ ನಾವು ನೋವಿದ್ದಾಗ ಮಾತ್ರ ದೇವರನ್ನು ಅಷ್ಟೊಂದು ಬೇಡುವಂಥದ್ದಲ್ಲ. ಸುಖವಿದ್ದಾಗ ಅಥವಾ ನಾರ್ಮಲ್ ಆಗಿ ಪ್ರತಿ ದಿವಸ ಕೂಡ ನಾವು ದೇವರನ್ನು ಅಂದರೆ ಆ ದೇವರನ್ನ, ಆ ದೇವರಿಗೆ ಗೊತ್ತಾಗಬೇಕು, ಇವರು ನನ್ನ ಜಪದಲ್ಲಿ ಇದ್ದಾರೆ, ನನ್ನ ಇದ್ರಲ್ಲಿ ಇದ್ದಾರೆ ಅನ್ನೋದು. ದೇವರು ಇದ್ದಾರೆ ಮಾತ್ರ, ನಾವು ಅದನ್ನು ಜಪಿಸಬೇಕು ಅಷ್ಟೇ. ದೇವ್ರನ್ನ ಮೂರು ಹೊತ್ತು ಜಪಿಸ್ಬೇಕು ಅನ್ನೋದಿಲ್ಲ. ಆ ಒಂದು ಬಾಗಿಲಿಗೆ ರಂಗೋಲಿ ಇಡುವ ಮುಖಾಂತರ, ಒಂದು ಬೆಳಿಗ್ಗೆ ಒಂದು ದೇವರಿಗೆ ನಮಸ್ಕಾರ ಮಾಡುವ ಮುಖಾಂತರ, ಸಂಧ್ಯಾಕಾಲದಲ್ಲಿ ನಮಸ್ಕಾರ ಮಾಡುವ ಮುಖಾಂತರ ನಾವು ರಂಗೋಲಿಯನ್ನು ಇಟ್ಟದಾದರೆ ಮನೆಗೆ, ಮನಸ್ಸಿಗೆ ಹಾಗೆ ಮನೆಯವರೆಲ್ಲರಿಗೂ ಕೂಡ ನೆಮ್ಮದಿ ಕೊಡುವಂಥದ್ದು. ಅದ್ರ ಜೊತೆಗೆ ಮನೆಯಲ್ಲಿ ನಾವು ಏನಾದರೂ ರಂಗೋಲಿ ಇಟ್ಟಾಗ ನೋಡ್ಬೋದು ನೀವು, ಮನೆ ಒಳಗೆ ಹೊರಗೆ ಅಥವಾ ಯಾರಾದರೂ ಬಂದಾಗ ರಂಗೋಲಿ ನೋಡುವಾಗ ಅವರು ರಂಗೋಲಿ ನೋಡಲಿಕ್ಕೆ ಮಾತ್ರ ಸುಂದರವಾಗಿರಬೇಕು. ಬಾಗಿಲಲ್ಲಿ ಪ್ರವೇಶಿಸುವಾಗ ಕೂಡ ರಂಗೋಲಿ ನಮಗೆ ಖುಷಿ ಕೊಡಬೇಕು. ಅದನ್ನು ನೋಡಿ ಯಾರಾದರೂ ಮನೆಯಲ್ಲಿ ಆಗಿರ್ಬೋದು ಅಥವಾ ನಮ್ಮ ಮನೆಯಲ್ಲಿ ಆಗ್ಬೋದು, ಸಂತೋಷ ಪಡ್ತಾರೆ, ಓ ರಂಗೋಲಿ ಹಾಕಿದ್ದಾರಲ್ಲ ಅಂತ. ಅಷ್ಟು ಸುಂದರವಾಗಿ ನಾವು ರಂಗೋಲಿಯನ್ನು ಹಾಕಬೇಕು. ಅದು ಪುಟ್ಟದಾಗಿರ್ಬೋದು, ನಾನು ಹೇಳಿದೆ ನೀವು ಸ್ವಸ್ತಿಕ್ ರಂಗೋಲಿ ಕೂಡ ನಾವು ಹಾಕ್ಬೋದು. ಹೀಗೆ ಹಾಕೋದ್ರಿಂದ ನಮ್ಮ ಮನೆಗೆ ಖಂಡಿತವಾಗ್ಲೂ ಒಂದು ಶ್ರೇಯಸ್ಸಾಗ್ತದೆ, ಒಂದು ಪಾಸಿಟಿವ್ನೆಸ್ ನಮಗೆ ಸಿಗ್ತದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಮಗೆ ತುಳಸಿ ಗಿಡ ಅಂತ ಬಂದಾಗ ನಾವು ನೋಡ್ಬೋದು, ಸುಂದರವಾಗಿದ್ದ ತುಳಸಿ ಗಿಡ ಇದ್ದಕ್ಕಿದ್ದಾಗೆ ಮನೆಯಲ್ಲಿ ಬಾಡಿ ಹೋಗುವಂಥದ್ದು. ಈ ತುಳಸಿ ಗಿಡ ಬಾಡುವಾಗ ನಮಗೇನೋ ಅನಿಸ್ತವೆ, ಏನು ನಿನ್ನೆ ಚೆಂದಾಗಿ ತುಳಸಿ ಗಿಡ ಇದ್ದದ್ದು ಇವತ್ತು ಬಾಡಿದೆ ಅಂತ. ಅಂದರೆ ನಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ಸ್ ಇದ್ದರೆ ಅಥವಾ ಏನೋ ಒಂದು ಪ್ರಾಬ್ಲಮ್ಸ್ ಇರುವಂಥದ್ದಾದರೆ, ಏನೋ ಒಂದು ಸೂಚನೆ ಇದ್ದರೆ ತುಳಸಿ ಗಿಡಕ್ಕೆ ಮೊದಲು ಗೊತ್ತಾಗುವಂಥದ್ದು. ಸೊ ಹಾಗೆಯೇ ತುಳಸಿ ಗಿಡನ ಬಾಡಲಿಕ್ಕೆ ಯಾವತ್ತೂ ಬಿಡಲಿಕ್ಕೆ ಹೋಗಬೇಡಿ. ಹಾಗೆ ಒಂದು ವೇಳೆ ಅದು ಬಾಡ್ತಾ ಇದೆ, ಸಾಯ್ತಾ ಇದೆ ಅನ್ನುವಾಗ ನೀವು ಅದಕ್ಕೆ ಇನ್ನೊಂದು ಗಿಡಗಳನ್ನು ತಂದು ನೆಡುವಂಥದ್ದು ನೀವು ಮಾಡಲೇಬೇಕಾಗ್ತದೆ. ಹಾಗೆ ತುಳಸಿ ಗಿಡ ಯಾವುದೇ ಕಾರಣಕ್ಕೂ ನೀವು ಬಾಡುವಂಥದ್ದು ಮಾಡಲೇಬಾರ್ದು. ನೋಡ್ತಾ ಇರಬೇಕು ನೀವು ತುಳಸಿ ಗಿಡನೂ ಕೂಡ ಆಗಾಗ ಒಂದು ನೋಡ್ತಾ ಇರೋದ್ರಿಂದ ಕೂಡ ಅದರದ್ದೊಂದು ಲಕ್ಷ್ಮಿಯ ಕಳೆ ನಮ್ಮಲ್ಲಿ ನಮಗೆ ಸಿಗುವಂಥದ್ದು, ಅದರಲ್ಲಿ ಕೂಡ ಒಂದು ಫಲ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮುಖಾಂತರ, ಹಾಗೆಯೇ ಲೈಕ್ ಮಾಡೋ ಮುಖಾಂತರ, ಕಮೆಂಟ್ ಮಾಡಿಕೊಳ್ಳೋ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮಸ್ಕಾರ.